ಇವಾಗ ಮನೆಗೆ ವಾಪಸ್ ಹೋಗ್ತಿರುವಾಗ ಇದೇ ಸಾಂಗ್ ಲೂಪಲ್ಲಿರುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಹುಡುಗಿರ್ಗೂ ಒಂದು ಫೀಲ್ ಗುಡ್ ಸಾಂಗ್ ಅಂತ ಬೇಕಿತ್ತು, we got it. ಅಂದರೆ we feel so happy, ಸಖತ್ ನಾವೇ ಬ್ಲಶ್ ಆಗ್ತೀವಿ ಅಲ್ವಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಆ್ಯಂಡ್ ಆಲ್ಸೋ ಅವ್ರ ಸಾಂಗ್ಸ್ ಕೇಳ್ಕೊಂಡು, ನವೀನ್ ಅವ್ರ ಸಾಂಗ್ಸ್ ಕೇಳ್ಕೊಂಡು ಬಂದಿದ್ದೀವಿ. ಬಟ್ ನಾನು ಅಲ್ಲೇ ಕೂತ್ಕೊಂಡು ಹೇಳ್ತಿದ್ದೆ, ಅವ್ರ ಆನ್ ಸ್ಕ್ರೀನ್ ಪ್ರೆಸೆನ್ಸ್ ಎಷ್ಟು ಪಾಸಿಟಿವ್ ಆಗಿ ಕಾಣಿಸ್ತಿತ್ತು ಅಂದರೆ, you look very good on screen and ತುಂಬ ಪಾಸಿಟಿವಿಟಿ ಕಾಣಿಸಿದೆ ನವೀನ್ ಅವರೇ. Congratulations, all the best. And ವರ್ಷ ಅವ್ರಿಗೂ ಒನ್ಸ್ ಅಗೇನ್ ಹಾರ್ಟಿಲಿ welcome ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ. ಇಲ್ಲಿಂದ ಒಂದು ಬ್ಯೂಟಿಫುಲ್ ಜರ್ನಿ ಇದೆ, ಅದನ್ನು ಎಂಜಾಯ್ ಮಾಡಿ ಆ್ಯಂಡ್ ಇನ್ನೂ ತುಂಬ ಸಿನಿಮಾಗಳು ಮಾಡಿ. ಆಲ್ಸೋ ಒಂದು ಫಸ್ಟ್ ಸಿನಿಮಾಗೆ ಎಷ್ಟು ಬ್ಯೂಟಿಫುಲ್ ಸಾಂಗ್ ಸಿಕ್ಕಿದೆ, you very lucky. <laughs> ತುಂಬ, it's a very beautiful song. And also to the captain, ನಮ್ಮ ಯಾವುದೇ ಸಿನಿಮಾಗೆ ಪಿಲ್ಲರ್ಸ್ are very important, ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಸರ್. ಪ್ರೊಡ್ಯೂಸರ್ಗೂ ಡೈರೆಕ್ಟರ್ಗೂ ಒಳ್ಳೇದಾಗಲಿ. I think ನೀವಿದ್ರೇ ನಾವು ಆ್ಯಸ್ ಆರ್ಟಿಸ್ಟ್ ಕೆಲಸ ಮಾಡ್ಬೋದು, ನಮ್ಗೆ ಕೆಲಸ ಸಿಗೋದು. ಸೊ ಇದು ಇಡೀ ತಂಡಕ್ಕೆ all the best and once again congratulations, and the song is amazing. Thank you.
Sonal ಅವರೇ, ಒಂದೇ ಒಂದು ನಿಮಿಷ ಇಲ್ಲಿ ಬನ್ನಿ. ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು?
ಆಗುವ ತನಕ ನಮ್ಮ ಸಿನಿಮಾದ ಹಾಡುಗಳನ್ನ ಕೇಳ್ಬೋದು. ನಮ್ಮ ಸಿನಿಮಾ ನಮ್ಮ ಸಿನಿಮಾನ ಕೂತ್ಕೊಂಡು ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಊಟ ಮಾಡ್ತೀವಿ ಅಂತಾರಲ್ಲ, ತೃಪ್ತಿಯಾಗಿ, ಆ ಥರ ತೃಪ್ತಿಯಾಗಿ ಸಿನಿಮಾನ ನೋಡಿ ಮನರಂಜನೆ ಮಾಡ್ಬೋದು. ಅಷ್ಟಂತೂ ನಾನು ಪ್ರಾಮಿಸ್ ಮಾಡ್ತೀನಿ. ಅಂತ ಒಳ್ಳೆ ಒಂದು, ನಾನೇನು ಅದ್ಭುತವಾಗಿ ಮಾಡಿದೀವಿ ಅಂತಲ್ಲ, ಅಷ್ಟು ಮುದ್ದಾದಂಥ ಒಂದು ಸಿನಿಮಾನ ರೆಡಿ ಮಾಡ್ಕೊಂಡಿದ್ದೀವಿ. ನೀವೆಲ್ಲ ಬಂದಿದ್ದೀರಾ, ಸ್ನೇಹ ಬಳಗ ಬಂದಿದೆ, ಸ್ನೇಹಿತರು ಬಂದಿದ್ದಾರೆ, ಮಾಧ್ಯಮದವರು ಬಂದಿದ್ದಾರೆ, ಎಲ್ಲರಿಗೂ thank you so much. ವಿಶೇಷವಾಗಿ ನಮಗೆ ಸೋನಾಲ್ ಮೇಡಮ್ ಅವರು ಬಂದು ನಮಗೆ ಲಾಂಚ್ ಮಾಡಿಕೊಟ್ಟಿದ್ದು, ರಾಮಮೂರ್ತಿ ಸರು ನಮ್ಗೆ ಭಾಳ, ಮತ್ತೆ ನಮ್ಮ ಅಣ್ಣ ಪುಟ್ಟರಾಜಣ್ಣ ಅವರು, ಎಲ್ಲರೂ, ಮಾದೇಶ್ ಸರು ಅಮೇರಿಕದಿಂದ ಬಂದವರೇ. ನಾನಂದೆ, ಸರ್ ಡಿ ಸಿ ಬಂದಂಗೆ ಬಂದಿದ್ದೀರಲ್ಲ ಸರ್, ಒಳ್ಳೆ ಇನ್ಸರ್ಟ್ ಮಾಡ್ಕೊಂಡು. ಸೊ ಎಲ್ಲರ ಆಶೀರ್ವಾದ, ಆರೈಕೆಗಳು, ಪ್ರೀತಿ ಇರಲಿ. ನಮ್ಮ ಮುಂದಿನ ದಿನಗಳಲ್ಲಿ ಟ್ರೈಲರ್ ಇದೆ, ಇನ್ನೂ ಅದ್ಭುತವಾದ ಇನ್ನೂ ಎರಡು ಸಾಂಗ್ಗಳು ಬಿಡ್ತೀನಿ. ಸಿನಿಮಾ ಡೇಟು ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡ್ತೀನಿ. ಒಂದೆರಡು ಮಾತು ನಮ್ಮ ನಿರ್ದೇಶಕರು, ಸಿನಿಮಾದ ನಿರ್ದೇಶಕರು ಪವನ್.
ಗೆಸ್ಟ್ಗಳಿಗೆಲ್ಲ ಹಾರ್ಟ್ಲಿ welcome. ಮತ್ತು ನಮ್ಮ ಪ ಪತ್ರಿಕೋದ್ಯಮದ ಸಹೋದರಿಗೆ ಸಹೋದರರಿಗೆ welcome ಹೇಳ್ತಾ, ಮತ್ತು ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ಸೋನಲ್ ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಆ, ಪುಟ್ಟರಾಜಣ್ಣ ಅವರು ಮತ್ತು ರಾಮಮೂರ್ತಿ ಸರ್ ಮತ್ತು ಮಹಾದೇವ್ ಸರ್ ಆ, ಹಾಗೂ ಇನ್ನಿತರ ಗಣ್ಯರಿಗೆ ಆ, ನಮಸ್ತೆ ಹೇಳುತ್ತಾ, ಆ, ಈ ಸಾಂಗು ಮೇಜರಾಗಿ ಹೇಳ್ಬೇಕಂದ್ರೆ ನಾನು ಡೈರೆಕ್ಟ್ರಾಗಿ ನೋಡೋದಕ್ಕಿಂತ ಕುತ್ಕೊಂಡು ಫ್ಯಾನ್ ಆಗಿ ನೋಡ್ತಾ ಇದ್ದೆ. ನವೀನ್ ಸಜ್ಜು ಫ್ಯಾನ್ ಆಗಿ ನಾನು ಅವನು ಒಂದೊಂದು ಮ್ಯೂಸಿಕ್ಕಿಗೆ ನಾನು ತುಂಬ ಫ್ಯಾನ್, ದೊಡ್ಡ ಫ್ಯಾನು ಅವನು. ಅವನ್ನ ನಾನು ಆ, ಏನು ಈ ನಾಟಿ ಸಂಗೀತದಲ್ಲಿ ನಾಟಿ ವೈದ್ಯ ಅಂತ ಹೇಳ್ತೀನಿ. ಯಾಕಂದರೆ ಜನಗಳ ನಾಡಿ ಮಿಡಿತ ತುಂಬ ಚೆನ್ನಾಗಿ ಗೊತ್ತು ಅವನಿಗೆ, ಯಾವ ಮ್ಯೂಸಿಕ್ಕು ಯಾವ ಜನಕ್ಕೆ ಎಷ್ಟು ರೀಚ್ ಆಗುತ್ತೆ ಅಂತ. ಯಾಕಂದರೆ ಅವ್ನು ಮಾಡಿರೋ ಅಷ್ಟು ಸಾಂಗ್ಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ಗಳಾಗಿದೆ. ಸೊ ಅಲ್ಲಿ ಕುತ್ಕೊಂಡು ನಾನು ಸಾಂಗ್ನ ಫ್ಯಾನ್ ಆಗಿ ನೋಡ್ತಾ ಇದ್ದೆ. Thank you Naveen Sajju. ಇನ್ನೂ.
Everyone for being here. Thank you, media. Thank you all, and thank you, team. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. I really feel so special. ಒಂಥರ ಪ್ರಿನ್ಸಸ್ ಟ್ರೀಟ್ಮೆಂಟು ಇವತ್ತು ನನಗೆ <laughs> ಎಂಟೈರ್ ಟೀಮಿಂದ. This has been my dream. ನನ್ನ ಬಾಲ್ಯದ ಕನಸು ಇದು. ಚಿಕ್ಕ ವಯಸ್ಸಿಂದನೂ ಮಿರರ್ ಮುಂದೆ ಹೋಗೋದು, ಆ್ಯಕ್ಟಿಂಗ್ ಮಾಡೋದು <laughs> ಎಲ್ಲ ತುಂಬ ಮಾಡ್ತಿದ್ದೆ. ಬಟ್ ಆನ್ ಸ್ಕ್ರೀನ್ ಅಂತ ಬಂದಾಗ definitely I needed a lot of improvisations, and ಇವತ್ತಿಲ್ಲಿರೋದಕ್ಕೆ ಭಾಳಷ್ಟು ಜನ ಕಾರಣ ಆಗ್ತಾರೆ. My mom, my dad, my entire family, my friends, my well wishers, and of course Naveen. Naveen, thank you so much. ನನ್ನಲ್ಲಿ ಒಂದು ಪೊಟೆನ್ಷಿಯಲ್ ನೋಡಿ you gave me the opportunity ಈ ಸಿನಿಮಾದಲ್ಲಿ. Really, really lucky. In fact, I feel honoured. And Pavan sir, you are the coolest. <laughs> No pressure whatsoever. Of course guide ಮಾಡ್ತಿದ್ರು ನನಗೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ, but no pressure at all. ತುಂಬ ಖುಷಿ ಖುಷಿಯಾಗಿ ಸಿನಿಮಾ ಶೂಟಿಂಗ್ ಎಲ್ಲ ಮಾಡಿದ್ದೀವಿ. It's been quite a journey with the entire team, actually. ಖುಷಿ ಆಗ್ತಾ ಇದೆ. I am overwhelmed. I cannot stop blabbering, but ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ತುಂಬ ತುಂಬ ಮೂಮೆಂಟ್ಸ್ ಇದೆ, ಮೆಮರೀಸ್ ಇದೆ. ಬಟ್ ಸಾಂಗ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಆ, ಈ ಸಾಂಗ್ ಆ್ಯಕ್ಚುಲಿ ಹೇಗೆ ಎಷ್ಟು ಬ್ಯೂಟಿಫುಲ್ಲಾಗೆ ಸುಂದರವಾಗಿ ಮೂಡಿ ಬಂದಿದೆಯೋ, ಗ್ರೇಸ್ಫುಲ್ ಆಗಿದೆಯೋ, ಅಷ್ಟೇ behind the scenes hard work ಇದೆ. In fact, I I want share one moment actually. Is it's a small sequence. ನಾನು ನವೀನ್ ಆ, ಗದ್ದೆ ಒಳಗೆ ವಾಕ್ ಮಾಡ್ಕೊಂಡು ಹೋಗಿ, just will stand there, lovey ಡವಿಯಾಗೆ ಮಾತಾಡಿಕೊಂಡು ಸ್ಮೈಲ್ ಮಾಡೋ ನಗಾಡ್ತಿರೋಂಥ ಸೀನ್ ಆ್ಯಕ್ಚುಲಿ ಸಾಂಗಲ್ಲಿದೆ ಅದು. ಸೊ ಅಲ್ಲಿ ಆ್ಯಕ್ಷನ್ ಹೇಳಿದ್ರು, we start just two minutes ಇದು ಅಷ್ಟೇ, ಅದು ಸೀಕ್ವೆನ್ಸ್ ಅಷ್ಟೇ. ಕಟ್ ಹೇಳಿದ ತಕ್ಷಣ ಆ, ಆ ಪ್ಲೇಸಿಂದ we had to move because call full ಕೆಂಪಿರ್ವೆ ತುಂಬಿಕೊಂಡು ಫುಲ್ ಊದ್ಕೊಂಬಿಟ್ಟಿತ್ತು. So it's just a small example, but lot of hard work behind this song. Actually ಸಾಂಗಿಗೆ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದೀವಿ ಎಂಟೈರ್ ಟೀಮ್ ಅಂದರೆ, just imagine about the cinema. ತುಂಬ.
ಹಬ್ಬ.
ಉಪ್ಸಾರು ಮುದ್ದೆ ಅನ್ನೋ ದಿವಸ ನನಗೆ ಹಬ್ಬನೇ. ಬೇರೆ ದಿವಸ ಯಾವ ಹಬ್ಬ ಮಾಡಿದ್ರು ನಾನು ಒಪ್ಕೊಳ್ಳಲ್ಲ, ಆ ದಿನವೇ ಹಬ್ಬ. ಈ ಮುದ್ದೆ, ಇವ್ರು ಹಾಡಿರ್ತಕ್ಕಂಥ ಹಾಡು ಇವತ್ತು ಕರ್ನಾಟಕದಲ್ಲಿ ಭಾಳಷ್ಟು ಜನಕ್ಕೆ ಈ ಮುದ್ದೆ ಸೊಪ್ಪು ಸಾರು ಏನು ಅನ್ನೋದು ಭಾಳಷ್ಟು ಜನಕ್ಕೆ ತಿಳಿದಿದೆ. ನೀವು ಆಗಲೇ ಈಗ ಹಾಡನ್ನು ಕೇಳಿದ್ದೀರಿ. ಆ ಸುಂದರವಾದ ಹೆಣ್ಣು ಮಗಳನ್ನ ಸುಂದ ಸುಂದರವಾಗಿ ವರ್ಣಿಸಿದ್ದಾರೆ ನವೀನ್ ಅವರು. ಇದನ್ನೆಲ್ಲ ಅದನ್ನು ನಾನು ನಿಮಗೆಲ್ಲ ಹೇಳೋದು ಅಷ್ಟೇ, ಇದು ಬಾಯಿ ಮಾತಾಗಬೇಕು ಜನಗಳಿಗೆ. ಈ ಸಿನಿಮಾ ನೋಡೋಕ್ಕೆ ಎಲ್ಲರೂ ಅವರವರ ದೃಷ್ಟಿನಲ್ಲಿ ಅವರು ಹೇಳಿದರೆ ಅದು ಸಕ್ಸಸ್ ಆಗುತ್ತೆ. ನವೀನ್ ಭಾಳ ತುಂಬ ಕಷ್ಟಪಟ್ಟು ಈಗೆಲ್ಲ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ ನಿಮ್ಮೆಲ್ಲರಿಗೂ.
Thank you so much.
ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಮೊನ್ನೆ ಕುಣಿಗಲ್ ಉತ್ಸವ ಅಂತ ಹೇಳ್ಬಿಟ್ಟು ಒಂದು ತುಂಬಾ ಅದ್ಭುತವಾದ ಕಾರ್ಯಕ್ರಮ ಆಯಿತು. ಎರಡು ಎರಡು ಕಾಲು ಗಂಟೆ ಮನುಷ್ಯ ಎಷ್ಟು ಜನನ ಹಂಗೆ ಹಿಡಿದು ನಿಲ್ಸಿದ್ರು ಅಂತಂದ್ರೆ ನಲವತ್ತು ನಲವತ್ತೈದು ಸಾವಿರ ಜನ ಇದ್ರು ಅಲ್ಲಿ ಎಂಟೈರ್ ಕುಣಿಗಲಲ್ಲಿ. ಆ ಶಕ್ತಿ ದೇವರವರು ಕೊಟ್ಟಿದ್ದಾರೆ ನವೀನ್ ಅವ್ರಿಗೆ. ಒಂದು ಒಳ್ಳೆ ಸಿನಿಮಾ ಆಗಿದೆ ಅಂತಂತ ಹೇಳಿ ಗೊತ್ತಾಗತ್ತೆ ಕಂಟೆಂಟ್ ನೋಡಿದಾಗ. ಸೊ ಮಾಧ್ಯಮದವರೆಲ್ಲ ಈ ಸಿನಿಮಾನ ಗೆಲ್ಸಕ್ಕೆ ಸಪೋರ್ಟ್ ಮಾಡಿ, ನಮ್ಮ ಕೈಲಿ ಏನಾಗುತ್ತೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಿ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. Thank you.
Thank you sir.